ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ಮನೆಯಲ್ಲಿ ಹಿರಿಯರು ತಾವು ತಮ್ಮ ಪೂರ್ವಜರ ಕಾಲದಿಂದಲೂ ರೂಢಿಸಿಕೊಂಡು ಬಂದಂತಹ ಹಲವಾರು ವಿಷಯಗಳನ್ನು ನಮಗೆ ಹೇಳ್ತಾರೆ. ಅವುಗಳಲ್ಲಿ ಕೆಲವೊಂದು ವಿಷಯಗಳಿಗೆ ನಾವು ಇಂಪಾರ್ಟೆನ್ಸೇ ಕೊಡೋದಿಲ್ಲ. ಸರಿಯಾಗಿ ಯೋಚನೆ ಮಾಡಿದ್ರೆ ಪ್ರತಿಯೊಂದು ವಿಷಯದ ಹಿಂದೆಯೂ ಒಂದು ವೈಜ್ಞಾನಿಕ ಕಾರಣವಿರುತ್ತೆ. ಅಂತಹ ಒಂದು ವಿಷಯವನ್ನ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಹಲವಾರು ನಂಬಿಕೆಗಳಿವೆ. ಸೂರ್ಯಾಸ್ತದ ನಂತರ ಕೆಲವು ಕೆಲಸಗಳನ್ನ ಮಾಡಬಾರದು ಅಂತ ಹೇಳಲಾಗುತ್ತೆ. ಅದರಲ್ಲಿ ಸೂರ್ಯಾಸ್ತದ ನಂತರ ಮನೆಯಲ್ಲಿ ಕಸ ಗುಡಿಸಬಾರದು, ಸಾಲ ಕೊಡಬಾರದು, ದಾನ ಮಾಡಬಾರದು, ಹೀಗೆ. ಇದರ ಜೊತೆಗೆ ಮತ್ತೊಂದು ನಂಬಿಕೆ ಇದೆ. ರಾತ್ರಿ ಹೊತ್ತಿನಲ್ಲಿ ಬಟ್ಟೆಯನ್ನ ಒಗಿಬಾರ್ದು, ಹಾಗೆ ಬಟ್ಟೆಗಳನ್ನ ಹೊರಗಡೆ ಒಣಗಿಸಬಾರದು. ಇಷ್ಟಕ್ಕೂ ದೊಡ್ಡೋರು ಈ ರೀತಿ ಹೇಳೋಕೆ ಕಾರಣವೇನು? ಇದರ ಹಿಂದೆ ಏನಾದ್ರೂ ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ. ಅದು ಏನು ಅಂತ ನಾನ್ ನಿಮ್ಗೆ ತಿಳಿಸ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ವಾಸ್ತು ಪ್ರಕಾರ ರಾತ್ರಿಯಲ್ಲಿ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಒಗೆಯಬಾರದು. ಜೊತೆಗೆ ಬಟ್ಟೆಗಳನ್ನು ಹೊರಗಡೆ ಒಣಗಿಸಬಾರದು. ವಿಶೇಷವಾಗಿ ನವಜಾತ ಶಿಶುಗಳ ಬಟ್ಟೆಗಳನ್ನು ಹೊರಗೆ ಹಾಕಬಾರದು. ಸಂಜೆ ಆರು ಗಂಟೆಯಾದರೆ ಸಾಕು, ತಕ್ಷಣ ಬಟ್ಟೆಗಳನ್ನು ತೆಗೆದುಕೊಳ್ಳಿ ಎಂದು ನಮ್ಮ ಹಿರಿಯರು ನಮಗೆ ತಿಳಿಸ್ತಾರೆ. ಈ ನಂಬಿಕೆಯ ಹಿಂದೆ ಧಾರ್ಮಿಕ ಕಾರಣ ಜೊತೆಗೆ ವೈಜ್ಞಾನಿಕ ಕಾರಣವಿದೆ. ಮೊದಲು ಧಾರ್ಮಿಕ ಕಾರಣವನ್ನ ತಿಳಿಸ್ತೀನಿ. ರಾತ್ರಿ ಹೊರಗಿನ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ರಾತ್ರಿ ಹೊರಗೆ ಬಟ್ಟೆ ಒಣಗಿಸಿದರೆ ನಕಾರಾತ್ಮಕ ಶಕ್ತಿ ಬಟ್ಟೆಗಳಲ್ಲಿ ಸೇರಿಕೊಳ್ಳುತ್ತೆ. ಇದು ಮಕ್ಕಳ ಆರೋಗ್ಯದ ಮೇಲೆ ದುಷ್ಟ ಪರಿಣಾಮವನ್ನ ಬೀರುತ್ತೆ. ಚಂದ್ರನ ಬೆಳಕು ಬೀಳುವುದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ವೈಜ್ಞಾನಿಕ ಕಾರಣ ಬಹಳ ಸ್ಪಷ್ಟವಾಗಿದೆ. ರಾತ್ರಿ ಹೊರಗಡೆ ಬಟ್ಟೆ ಒಣಗಿಸುವುದು ಒಳ್ಳೆಯದಲ್ಲ ಎಂದು ವಿಜ್ಞಾನ ಕೂಡ ಒಪ್ಪುತ್ತೆ. ಸಾಮಾನ್ಯವಾಗಿ ಬಿಸಿಲಿಗೆ ಹೋಲಿಸಿದರೆ ರಾತ್ರಿ ಒಗೆದ ಬಟ್ಟೆಗಳು ಸರಿಯಾಗಿ ಒಣಗುವುದಿಲ್ಲ. ಬಟ್ಟೆಗಳಲ್ಲಿ ಉಳಿಯುವ ತೇವಾಂಶದಿಂದ ಬ್ಯಾಕ್ಟೀರಿಯಾ, ಫಂಗಸ್ ಬೆಳವಣಿಗೆಯಾಗುತ್ತೆ. ಇದು ಮನುಷ್ಯನ ಚರ್ಮದ ಮೇಲೆ ತೀವ್ರ ಪರಿಣಾಮವನ್ನ ಬೀರುತ್ತೆ. ಇದು ಚರ್ಮದ ಆರೋಗ್ಯವನ್ನು ಹಾಳು ಮಾಡುತ್ತೆ. ಈ ರೀತಿಯ ಫಂಗಸ್ಗಳು ಉಸಿರಾಟದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಅದೇ ರೀತಿ ರಾತ್ರಿ ಹೊರಗೆ ಬಟ್ಟೆಗಳನ್ನು ಒಣಗಿಸಿದರೆ ಹಲವಾರು ರೀತಿಯ ಕೀಟಗಳು ಬಟ್ಟೆಯ ಮೇಲೆ ಮೊಟ್ಟೆ ಇಡುವ ಸಾಧ್ಯತೆ ಇರುತ್ತೆ. ಇಂತಹ ಬಟ್ಟೆಗಳನ್ನು ಧರಿಸುವುದರಿಂದ ಚರ್ಮದ ಸೋಂಕು ಉಂಟಾಗಬಹುದು. ಚರ್ಮದ ಮೇಲೆ ತುರಿಕೆ, ಗುಳ್ಳೆಗಳಿಗೆ ಇದು ಕಾರಣವಾಗಬಹುದು. ಇನ್ನು ತಂಪಾದ ರಾತ್ರಿಯ ತಾಪಮಾನದಿಂದ ಬಟ್ಟೆಗಳು ಸಂಪೂರ್ಣವಾಗಿ ಒಣಗದಿದ್ದರೆ ಅವುಗಳು ವಾಸನೆಯನ್ನು ಉಂಟು ಮಾಡಬಹುದು. ಜೊತೆಗೆ ಕಡಿಮೆ ತಾಪಮಾನ ಮತ್ತು ಸೂರ್ಯನ ಬೆಳಕಿನ ಕೊರತೆಯಿಂದ ರಾತ್ರಿಯ ಪರಿಸ್ಥಿತಿಗಳು ಒಣಗಿಸುವ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತೆ.
ಬಟ್ಟೆ ಸಂಪೂರ್ಣವಾಗಿ ಒಣಗಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ರಾತ್ರಿ ಹೊತ್ತು ಬಟ್ಟೆ ಒಗೆಯೋದ್ರಿಂದ ನೆರೆಹೊರೆಯವರಿಗೆ ಅಥವಾ ಮನೆಯವರಿಗೆ ಗದ್ದಲ ಉಂಟಾಗುತ್ತೆ, ಅವರಿಗೆ ಅಡ್ಡಿಪಡಿಸಿದಂತಾಗುತ್ತೆ. ಆದರೆ ಹಗಲಿನಲ್ಲಿ ಸೀಮಿತ ಸೂರ್ಯನ ಬೆಳಕು, ಯು ವಿ ಕಿರಣಗಳು ನೈಸರ್ಗಿಕ ನೈರ್ಮಲ್ಯದ ಪರಿಣಾಮವನ್ನು ತಡೆಯುತ್ತೆ. ರಾತ್ರಿ ಹೊತ್ತು ವಾಷಿಂಗ್ ಮಷಿನ್ ಬಳಕೆಯು ಕೂಡ ನಿಮ್ಮ ವಿದ್ಯುತ್ ಯೋಜನೆಯನ್ನು ಅವಲಂಬಿಸಿ ರಾತ್ರಿಯಲ್ಲಿ ಅದನ್ನು ಚಾಲನೆ ಮಾಡುವುದು ಹೆಚ್ಚಿನ ಶಕ್ತಿಯ ವೆಚ್ಚಗಳಿಗೆ ಕಾರಣವಾಗಬಹುದು. ಹಾಗಾಗಿ ಹಗಲಿನ ವೇಳೆಯಲ್ಲಿ ತೇವಾಂಶವು ಕಡಿಮೆ ಇರುವಾಗ ಬಟ್ಟೆಗಳನ್ನು ಒಣಗಿಸುವುದು ಉತ್ತಮವಾಗಿದೆ. ಈ ಎಲ್ಲ ಕಾರಣಗಳಿಂದ ಹಿರಿಯರು ಈ ರೀತಿಯ ನಂಬಿಕೆಯನ್ನ ಜಾರಿಗೆ ತಂದ್ರು. ನಮ್ಮ ಹಿರಿಯರ ನಂಬಿಕೆಗಳ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ, ಆದ್ರೆ ಅದು ನಮ್ಗೆ ಗೊತ್ತಿಲ್ಲ ಅಷ್ಟೇ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.